ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಚೈತ್ರ ಮಾಸದ ತದಿಗೆ ಗೌರಿ ವ್ರತ, ಸೌಭಾಗ್ಯ ಗೌರಿ ವ್ರತ ಅಂತ ಹೇಳಿ ಕರೀತಾರೆ. ನಾಳೆ ಗೌರಿಯನ್ನು ಪೂಜೆ ಮಾಡ್ತಕ್ಕಂಥವರು ಉಯ್ಯಾಲೆಯಲ್ಲಿ ಗೌರಿಯನ್ನು ಸ್ಥಾಪನೆ ಮಾಡಿ ಒಂದು ತಿಂಗಳ ಕಾಲ ವೈಶಾಖ ಶುದ್ಧ ತದಿಗೆ ತನಕ ಪೂಜೆಯನ್ನು ಮಾಡಬೇಕು. ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ಪಾನಕ ಕೋಸಂಬರಿ ನೈವೇದ್ಯಗಳನ್ನು ಮಾಡಿ ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವಂಥ ಸಂಪ್ರದಾಯ ಇದೆ. ಪ್ರತಿನಿತ್ಯವೂ ಪೂಜೆಯನ್ನು ಮಾಡಬೇಕು. ಶುಕ್ರವಾರ ಮಂಗಳವಾರದಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಮನೆಯನ್ನು ಬೀಗ ಹಾಕಿ ಹೋಗಬಾರ್ದು. ಪ್ರತಿನಿತ್ಯವೂ ಪೂಜೆ ಆಗಬೇಕು ಒಂದು ತಿಂಗಳ ಕಾಲ. ಕಳಶವನ್ನು ಇಡಬೇಕು. ಕಳಶ ಸ್ಥಾಪನೆಯನ್ನು ಮಾಡಿ ಕೆಲವರು ದಾಳಿಂಬೆ ಹಣ್ಣು ಇಡ್ತಾರೆ ಮತ್ತು ಕೆಲವರು ವೀಳ್ಯದೆಲೆ ಇಡ್ತಾರೆ. ಎರಡರಲ್ಲಿ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಯಾವುದು ಪದ್ಧತಿ ಇರುತ್ತೆ ಅದನ್ನು ಇಟ್ಕೊಳ್ಬೇಕು. ಸಾಮಾನ್ಯವಾಗಿ ವೀಳ್ಯದೆಲೆ ಕಳಶವನ್ನು ಇಡಬಹುದು. ಕುಳಿ ನೀರನ್ನು ಹಾಕಿ ಅದರೊಳಗಡೆ 5 ವೀಳ್ಯದೆಲೆಯನ್ನು ಹಾಕಿ ಕಳಶವನ್ನು ಇಡಬೇಕು. ನಂತರ ಮರಳಿನಲ್ಲಿ 5 ಕೊಂತಿಗಳನ್ನು ಮಾಡಿಡಬೇಕು. ಕೊಂತಿಗಳನ್ನು ನಾನು ಈಗಲೇ ತೋರಿಸಿದ್ದೀನಿ ಈಗಾಗಲೇ ನಿಮಗೆ ಗೌರಿ ವ್ರತದಲ್ಲಿ. ಆ ರೀತಿ ಮರಳು ಸಿಗಲಿಲ್ಲ ಅಂದರೆ ತುಳಸಿ ಮಣ್ಣಲ್ಲಿ ಕೊಂತಿಗಳನ್ನು ಮಾಡಿ ಇಡಬೇಕು. 5 ಕೊಂತಿಗಳು. ಈ ವ್ರತವನ್ನು ಸುಹಾಸಿನಿಯರು ಮತ್ತು ಹೆಣ್ಣು ಮಕ್ಕಳು ಸೌಭಾಗ್ಯಕ್ಕಾಗಿ ಮತ್ತು ಮುತ್ತೈದೆಯರು ಪುತ್ರ ಪೌತ್ರ ಅಭಿವೃದ್ಧಿಗಾಗಿ, ಅವಿಚ್ಛಿನ್ನ ದಾಂಪತ್ಯಕ್ಕಾಗಿ, ಸುಖಪ್ರಾಪ್ತಿಯ ನಿಮಿತ್ತ ಆಂದೋಲಿಕಾದಲ್ಲಿ ಗೌರಿ ಹರ ಪೂಜೆಯನ್ನು ಮಾಡ್ತಾರೆ. ಅಂದರೆ ಆಂದೋಲಿಕ ಅಂದರೆ ತೊಟ್ಟಿಲು. ತೊಟ್ಟಿಲಿನಲ್ಲಿ ಗೌರಿ ಮತ್ತು ರುದ್ರದೇವರನ್ನು ಕೂಡಿಸಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇದಕ್ಕೆ ನಾವು ಪ್ರತಿನಿತ್ಯ ಡೋಲೋತ್ಸವವನ್ನು ಕೂಡ ಮಾಡ್ತೀವಿ. ಡೋಲೋತ್ಸವ ಅಂದರೆ ನಾನು ಮುಂಚೆನೇ ಹೇಳಿದ್ದೀನಿ, ಉಯ್ಯಾಲೆಯಲ್ಲಿ ಗೌರಿಯನ್ನು ಕೂಡಿಸಿ ಬೆಳಗ್ಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಸಾಯಂಕಾಲ ವಿಶೇಷವಾಗಿ ಶುಕ್ರವಾರ ಮಂಗಳವಾರ ತದಿಗೆ 2-3 ತದಿಗೆ ಬರುತ್ತೆ ನಮಗೆ. ನಾಳೆ ಒಂದು ತದಿಗೆ, ಬಹುಳ ಒಂದು ತದಿಗೆ ಮತ್ತು ವೈಶಾಖ ಶುದ್ಧ ತದಿಗೆ. ಈ 3 ತದಿಗೆಯಲ್ಲಿ ನಾವು ಡೋಲೋತ್ಸವವನ್ನು ಸಾಯಂಕಾಲ ಅಷ್ಟಾವಧಾನವನ್ನು ಮಾಡಿ ಡೋಲೋತ್ಸವವನ್ನು ಮಾಡಬೇಕು. ಇದರಿಂದ ನಮಗೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ, ಅವಿಚ್ಛಿನ್ನ ದಾಂಪತ್ಯ ಸುಖ ಪ್ರಾಪ್ತಿ ಆಗತ್ತೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಈ ವ್ರತವನ್ನು ಮಾಡಬೇಕು. ನಮ್ಮಲ್ಲಿ ವ್ರತ ಇಲ್ಲ, ಉಯ್ಯಾಲೆ ಇಲ್ಲ ಅಂತ ಹೇಳಿದ್ರೆ ಗೌರಿ ಪೆಟ್ಟಿಗೆಯಲ್ಲೇ ಉಯ್ಯಾಲೆ ಗೌರಿ ದೇವಿಯನ್ನು ಇಟ್ಟು ಅಲ್ಲಿ ನೀವು ಪ್ರತಿನಿತ್ಯವೂ ಅಭಿಷೇಕಾದಿಗಳಿಂದ ಪೂಜೆಯನ್ನು ಮಾಡ್ಕೊಳ್ಳೋಕ್ಕೆ ಬರುತ್ತೆ. ಶುಕ್ರವಾರ ಮಂಗಳವಾರ ಮಾತ್ರ ವಿಶೇಷವಾಗಿ ಗೌರಿ ದೇವಿಯ ಪೂಜೆಯನ್ನು ಮಾಡಿ ಹೆಣ್ಣು ಮಕ್ಕಳಿಗೆ ಉಡಿಯನ್ನು ತುಂಬಬೇಕು. ಗೌರಿಯನ್ನು ಕರೆದಿರ್ತಕ್ಕಂಥ ಹಾಡನ್ನು ನಾನು ಕೊಡ್ತೀನಿ. ಅದನ್ನು ಹೇಳಿಕೊಂಡು ನಿಮ್ಗೆ ಹೇಗೆ ಬರುತ್ತೋ ಹಾಗೆ ಹೇಳಿಕೊಂಡು ಗೌರಿಯನ್ನು ಸ್ಥಾಪನೆ ಮಾಡಿ, ಮೊದಲು ಗಣಪತಿ ಪೂಜೆಯನ್ನು ಮಾಡಿ, ನಂತರ ಗೌರಿಯನ್ನು ಸ್ಥಾಪನೆ ಮಾಡಿ ಅರಿಶಿನ ಕುಂಕುಮ ಹೂವು ಬಳೆ ಗೆಜ್ಜೆ ವಸ್ತ್ರದಿಂದ ಪೂಜೆಯನ್ನು ಮಾಡಬೇಕು. ತಾಯಿಗೆ ನಾವು ನಿತ್ಯದಲ್ಲಿ ಏನು ಪೂಜೆ ಮಾಡ್ತೀವಲ್ಲ, ಗೌರಿ ದೇವಿಗೆ ಮಾಂಗಲ್ಯ ಕಟ್ಟಿರ್ತೀವಿ, ಕಾಲುಂಗರ ಬಳೆ ಎಲ್ಲ ಇಟ್ಟಿರ್ತೀವಲ್ಲ, ಅದೇ ರೀತಿಯಾಗಿ ತಾಯಿಗೆ ಅವದನ್ನೆಲ್ಲ ನಾವು ಸಮರ್ಪಣೆಯನ್ನು ಮಾಡಿ ರುದ್ರದೇವರ ಸಮೇತ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಸಾಧ್ಯವಾದರೆ ಪ್ರತಿನಿತ್ಯ ಸಕ್ಕರೆ ಹಾಲು ಬೆಲ್ಲ ನೈವೇದ್ಯವನ್ನು ಮಾಡಿ ಶುಕ್ರವಾರ ಮಂಗಳವಾರ ತಂಬಿಟ್ಟಿನ ನೈವೇದ್ಯ ಆರತಿಯನ್ನು ಮಾಡಿದ್ರೆ ತುಂಬ ವಿಶೇಷ.
ಗೌರಿಗೆ 16 ಎಳೆಯ ಗೆಜ್ಜು ವಸ್ತ್ರ, 16 ಆರತಿಗಳು ತುಂಬ ಶ್ರೇಷ್ಠ. ಹಾಗಾಗಿ 16 ತಂಬಿಟ್ಟನ್ನು ಮಾಡಿ ಆರತಿಯನ್ನು ಮಾಡಬಹುದು. ಕುಲದೇವರ ಸ್ಮರಣೆಯನ್ನು ಮಾಡಿಕೊಂಡು ಬೆಳಗ್ಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗೌರಿ ದೇವಿಯನ್ನು ಸ್ಥಾಪನೆ ಮಾಡಿ, ಉಯ್ಯಾಲೆ ಇಲ್ಲದೆ ಇರತಕ್ಕಂಥವರು ಗೌರಿ ಪೆಟ್ಟಿಗೆಯಲ್ಲೇ ಸ್ಥಾಪನೆಯನ್ನು ಮಾಡಿ ಪ್ರತಿನಿತ್ಯವೂ ಮಲ್ಲಿಗೆ ಹೂಗಳಿಂದ, ವಿಶೇಷವಾಗಿ ಅರಳು ಮಲ್ಲಿಗೆ ಹೂವು, ಇದು ಮಲ್ಲಿಗೆ ಹೂವಿನ ಕಾಲ, ಹಾಗಾಗಿ ಮಲ್ಲಿಗೆ ಹೂವನ್ನು ತಂದು ಆಕೆಗೆ ಪೂಜೆ ಮಾಡೋದ್ರಿಂದ ವಿಶೇಷವಾದಂತಹ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ. ಮಲ್ಲಿಗೆ ಹೂವಿನಿಂದ ಪೂಜೆಯನ್ನು ಮಾಡಿ ಪ್ರತಿನಿತ್ಯವೂ ಪೂಜೆಯನ್ನು ಮಾಡಬೇಕು. ಗೌರಿ ಶಂಕರ ರಂಗೋಲಿಯನ್ನು ಹಾಕ್ಕೊಳ್ಳಿ, ರುದ್ರಮಂಡಲ ರಂಗೋಲಿಗಳನ್ನು ಹಾಕೋಬಹುದು. ರುದ್ರದೇವರ ಎಲ್ಲ ರಂಗೋಲಿಗಳನ್ನು ಹಾಕ್ಕೊಂಡು ಪ್ರತಿನಿತ್ಯವೂ ಪೂಜೆಯನ್ನು ಮಾಡಬೇಕು. ಚೈತ್ರ ಗೌರಿ ಹಾಡು. ಬಾರಮ್ಮ ಬಾರೇ ಹರನರ್ಧಾಂಗಿ ಕಾರುಣ್ಯಪಾಂಗಿ, ಬಾರಮ್ಮ ಬಾರೇ ಹರನರ್ಧಾಂಗಿ. ಚೈತ್ರ ಶುದ್ಧದ ತದಿಗೆಯ ದಿನದಲ್ಲಿ ಮಿತ್ರೆ ನಿನ್ನನು ಆಹ್ವಾನಿಸುತ್ತಲೇ, ಅರ್ತಿಯಿಂದ ಸ್ಥಾಪಿಸುತ್ತಲೇ, ತಿಂಗಳ ಹೊತ್ತಿಲಿ ನಿನ್ನನು ಪೂಜಿಪೆ ಹರುಷದಿ, ಬಾರಮ್ಮ ಬಾರೇ ಹರನರ್ಧಾಂಗಿ. ಮರಳಿ ನೈದು ಕೊಂತಿಗಳನ್ನು ಮಾಡಿ ಹರಿದ್ರ ಕುಂಕುಮ ಗಂಧವ ತೀಡಿ, ಕರಿಮಣಿಗಳ ಮಾಂಗಲ್ಯವ ನೀಡಿ, ಅರಳು ಮಲ್ಲಿಗೆ ಮಾಲೆಯ ಮುಡಿಸುವೆ, ಬಾರಮ್ಮ ಬಾರೇ ಹರನರ್ಧಾಂಗಿ. ಓಕುಳಿ ಕಳಶವ ತುಂಬುತ್ತಲಿಡುವೆ, ಜೋಕೆಯಿಂದ ದೀವಿಗೆ ಹಚ್ಚಿಡುವೆ, ಪಾಕಭಕ್ಷ್ಯ ನೈವೇದ್ಯವ ಮಾಡುವೆ, ಸ್ವೀಕರಿಸಮ್ಮ ಆರತಿ ಬೆಳಗುವೆ, ಬಾರಮ್ಮ ಬಾರೇ ಹರನರ್ಧಾಂಗಿ. ಪಾನಕ ಕೋಸಂಬರಿಯು ಮಜ್ಜಿಗೆ, ಜಾಣೆ ತ್ರಿಪುರ ಸುಂದರಿಗೆಲೆ ಅಡಿಕೆ, ಜೇನು ತುಪ್ಪ ಮಾವಿನ ಫಲ ನಿಡುವೆ, ಜಾನಕಿ ಕಾಂತನ ಮನದಲ್ಲಿ ನೆನೆವೆ, ಬಾರಮ್ಮ ಬಾರೇ ಹರನರ್ಧಾಂಗಿ. ಸ್ವಚ್ಛವಾದ ಧಾನ್ಯಗಳನ್ನು ತುಂಬಿ ಬಿಚ್ಚೋಲೆಯು ಕರಿಮಣಿಗಳ ಹಾಕಿ, ಹಚ್ಚ ಹಸುರಿನ ವಸ್ತ್ರಗಳ ನಿರಿಸಿ, ಮುಚ್ಚು ಮೊರದ ಬಾಗಿನಗಳ ಕೊಡುವೇನು, ಬಾರಮ್ಮ ಬಾರೇ ಹರನರ್ಧಾಂಗಿ. ಶುಕ್ರ ಮಂಗಳವಾರಗಳಲ್ಲಿ ಅಕ್ಕರೆಯಿಂದ ಸುವಾಸಿನಿಯರಿಗೆ ಸಕ್ಕರೆ ಕ್ಷೀರ ಪಕ್ವಾನ್ನವನುಣಿಸಿ, ಅಕ್ಕ ಪಾರ್ವತಿ ನಿನಗರ್ಪಿಸುವೆ, ಬಾರಮ್ಮ ಬಾರೇ ಹರನರ್ಧಾಂಗಿ.
ತಿಂಗಳು ಮೀರಲು ಅಂಗನೆ ನಿನ್ನಯ ಹೊಂಗಳ ಶವ ಕೊಂತಿಗಳ ಸಮೇತ ಮಂಗಳ ಜಲದಿ ವಿಸರ್ಜಿಸಿ ಶ್ರೀಹರಿ ರಂಗನಾಗೇಶ ಶಯನಗರ್ಪಿಸುವೆ. ಬಾರಮ್ಮ ಬಾರೇ ಹರನರ್ಧಾಂಗಿ ಕಾರುಣ್ಯ ಪಾಂಗಿ ಬಾರಮ್ಮ ಬಾರೇ ಹರನರ್ಧಾಂಗಿ. ಈ ರೀತಿಯೆಲ್ಲ ಸಿದ್ಧವನ್ನು ಮಾಡಿಕೊಂಡು ಗೌರಿಯನ್ನು ಕರೆದು ಗೌರಿಯನ್ನು ಕೂಡಿಸಿ ಅರಿಶಿನ ಕುಂಕುಮ ಹೂವೆಲ್ಲ ಪೂಜೆ, ಷೋಡಶೋಪಚಾರ ಪೂಜೆಯನ್ನು ಮಾಡಿ ನಾಮಾವಳಿಯನ್ನು ಹೇಳೋಣ. ಗೌರಿಯ ನಾಮಾವಳಿ. ಉಮಾಯೈ ನಮಃ, ಕಾತ್ಯಾಯಿನೈ ನಮಃ, ಗೌರಿಯೇ ನಮಃ, ಹೇಮಪತ್ಯೇ ನಮಃ, ಗಿರಿಜಾಯ ನಮಃ, ಮೈನಾಕಿನಿಯೇ ನಮಃ, ಶಿವೇ ನಮಃ, ಶಿವಪ್ರಿಯಾಯೈ ನಮಃ, ಭವಾನಿಯೇ ನಮಃ, ಭವಪ್ರಿಯಾಯೈ ನಮಃ, ರುದ್ರಾಣಿಯೇ ನಮಃ, ರುದ್ರಭಾಮಿನ್ಯೈ ನಮಃ, ಮೃಡಾಂಗಿನಿಯೇ ನಮಃ, ಶಾಂಭವಿಯೇ ನಮಃ, ಶಂಭುಪ್ರಿಯಾಯ ನಮಃ, ಶರ್ವಾಣಿಯೇ ನಮಃ, ಶರ್ವಪ್ರಿಯಾಯೈ ನಮಃ, ಶಂಕರಿಯೇ ನಮಃ, ಶಂಕರನರ್ಧಾಂಗಿಯೇ ನಮಃ, ತ್ರಿಪುರಾಂತಕಪ್ರಿಯಾಯೈ ನಮಃ, ತ್ರಿಪುರಸುಂದರಿಯೈ ನಮಃ, ಚಂದ್ರಶೇಖರಪ್ರಿಯಾಯೈ ನಮಃ, ಚಂದ್ರಮುಖಿಯೇ ನಮಃ, ವರಾಹೇ ನಮಃ, ವೈಷ್ಣವಿಯೇ ನಮಃ, ಸುಮಂಗಲಿಯೇ ನಮಃ, ಸರ್ವಮಂಗಳಾಯ ನಮಃ, ನಿತ್ಯ ಸೌಮಂಗಲ್ಯಪ್ರದಾಯಿನೇ ನಮಃ, ಕೈಲಾಸವಾಸಿನೇ ನಮಃ, ಶಂಕರಾಂಕಸ್ಮಿತಗೌರಿಯೇ ನಮಃ, ಸ್ಕಂದಗಣಪಜನನಿಯೇ ನಮಃ, ಸನಕಾದಿವಂದಿತೆ ನಮಃ, ನಾರದಾದಿವಂದಿತೆ ನಮಃ, ಮನೋಭಿಮಾನಿಯೇ ನಮಃ, ಶ್ರೀ ಹರಿಭಕ್ತಿದಾಯಿನೈ ನಮಃ, ಸುಜನ ಸಂರಕ್ಷಣ್ಯೈ ನಮಃ, ವಸಂತಗೌರಿಯೇ ನಮಃ, ಡೋಲಾ ಗೌರಿಯೇ ನಮಃ, ದೀಪಿಕಾ ಗೌರಿಯೇ ನಮಃ, ಮಂಗಳಗೌರಿಯೇ ನಮಃ, ಸ್ವರ್ಣಗೌರಿಯೇ ನಮಃ, ಸಿದ್ಧಿಗೌರಿಯೇ ನಮಃ, ಕೇದಾರ ಗೌರಿಯೇ ನಮಃ, ಕಾರ್ತೀಕ ಗೌರಿಯೇ ನಮಃ, ಕಾತ್ಯಾಯಿನಿ ಗೌರಿಯೇ ನಮಃ, ಮೌನಗೌರಿಯೇ ನಮಃ. ಶ್ರೀ ಶಂಕರನ ತೊಡೆಯಲ್ಲಿ ಕುಳಿತಿರುವ ಶಂಕರಿಯಲ್ಲಿರುವ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾದ ಸೀತಾಪತಿ ಶ್ರೀರಾಮಚಂದ್ರ ನಿನಗೆ ಪ್ರೀತಿಯಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಹೀಗೆ ಪ್ರತಿನಿತ್ಯವೂ ಅಷ್ಟೋತ್ತರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಈ ಪೂಜೆಯ ವಿಧಾನ ಇನ್ನೂ ಒಂದಿದೆ. ನಾವು ಗೌರಿಯನ್ನು ಕೂಡಿಸ್ತೀವಿ, ಅಲ್ಲಿ ಸುತ್ತಲೂ ಉದ್ಯಾನವನವನ್ನು ನಿರ್ಮಾಣ ಮಾಡಬೇಕು. 18 ರೀತಿಯ ಬೀಜಗಳನ್ನು ನಾವು ಈ ಗೌರಿಯ ಸುತ್ತಲೂ ನೆಡಬೇಕು. ಇದು ಹೆಚ್ಚು ಒಂದು ತಿಂಗಳು ಕಾಲ ಇರೋದ್ರಿಂದ ನಾವು ಇದನ್ನು ಹೆಚ್ಚಾಗಿ ಬೆಳೆಸೋಕ್ಕೆ ಕೊಡಬೇಕು. ಅಂದರೆ ಬೀಜಗಳು ಮೊಳಕೆ ಹಿಡಿದು ಗಿಡಗಳು ಆಗತ್ತೆ. ಗಿಡಗಳು ಆದರೆ ಅದು ಉತ್ತಮ ಪಕ್ಷ, ನಮ್ಮ ಪೂಜೆಗೆ ಪ್ರತಿಫಲ ಅಂತ ಹೇಳಿ ಇದರ ಕುರುಹು. ಇನ್ನು ಈ ತಿಂಗಳಲ್ಲಿ ರಾಮತೀರ್ಥ ಮತ್ತು ಸೀತಾ ತೀರ್ಥ ಅಂತ ಹೇಳಿ ಎರಡು ತೀರ್ಥಗಳಲ್ಲಿ ಸ್ನಾನ ಮಾಡೋದು ವಿಶೇಷವಾದಂತಹ ಪುಣ್ಯವಾದ ಒಂದು ಕ್ರಿಯೆ. ಇಲ್ಲಿ ಕೂಡ ನಮಗೆ ರಾಮತೀರ್ಥದಲ್ಲಿ ನಾವು ಚೈತ್ರ ಶುದ್ಧ ಪ್ರತಿಪದೆಯಿಂದ ಯಾವಾಗಾದರೂ ರಾಮದೇವರು ಎಲ್ಲೆಲ್ಲಿ ಸ್ಥಾಪನೆ ಮಾಡಿದಾರೋ ಅದೆಲ್ಲ ರಾಮತೀರ್ಥ, ಸೀತಾದೇವಿ ಎಲ್ಲೆಲ್ಲಿ ಪ್ರತಿಷ್ಠಾಪನೆ ಮಾಡಿದಾಳೆ ಅದೆಲ್ಲ ಸೀತಾತೀರ್ಥ, ಶೀತಲ ತೀರ್ಥ ಅಂತಲೂ ಕರೀತಾರೆ. ಗೌರಿ ಪೂಜೆಯನ್ನು ಮಾಡ್ತಕ್ಕಂಥವರು ಒಮ್ಮೆ ಆದರೂ ಶೀತಲ ತೀರ್ಥದಿಂದ ಸ್ನಾನವನ್ನು ಮಾಡಿದ್ರೆ ವಿಶೇಷವಾದಂತಹ ಪುಣ್ಯ ಇನ್ನೂ ಹೆಚ್ಚಾಗತ್ತೆ. ಇದು ಈ ವ್ರತದ ನಿಯಮ. ಎಲ್ಲರೂ ಗೌರಿ ವ್ರತವನ್ನು ಮಾಡಿ ಸೌಭಾಗ್ಯ ಅಭಿವೃದ್ಧಿ ಆಗತ್ತೆ, ಮನೆಯಲ್ಲಿ ಸಂಪತ್ತು, ದಾಂಪತ್ಯ, ಪುತ್ರ ಪೌತ್ರ ಅಭಿವೃದ್ಧಿ ಆಗತ್ತೆ, ಹೆಚ್ಚೆಚ್ಚು ನಮ್ಮ ಮನೆಯಲ್ಲಿ ಮಂಗಳ ಕಾರ್ಯಗಳು ಆಗತ್ತೆ. ಗೌರಿ ಹರನನ್ನು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯ ಶುಭ ಕಾರ್ಯಗಳು, ಶುಭಗಳು ನಮ್ಮ ಮನೆಯಲ್ಲಿ ನಡೆಯುತ್ತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು.